ನೋಡಿ ಸ್ನೇಹಿತರೆ, ಕೇದಾರ್ನಾಥದ ಅದ್ಭುತ ನೋಟ. ನನ್ನ ದೊಡ್ಡ ಸ್ನೇಹಿತ ಗೊರಿಲ್ಲಾ ಅಣ್ಣ ಇಲ್ಲೇ ಇದ್ದಾನೆ.
ನೀನ್ ಹೇಳಿದ್ ಸರಿ, ಈ ಕಾಫಿ ಅದ್ಭುತವಾಗಿದೆ.
<laughs> ಹೌದು, ಇಲ್ಲಿನ ವಾತಾವರಣವು ತುಂಬಾ ಚೆನ್ನಾಗಿದೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹಂಪಿಯಲ್ಲಿದ್ದೀನಿ. ಇಲ್ಲಿನ ಇತಿಹಾಸ, ಪ್ರಕೃತಿ ಎಲ್ಲವನ್ನು ನೋಡಿ ಅಚ್ಚರಿಯಾಗ್ತಿದ್ದೇನೆ.
I am created by the Jnana I N Tantrajnana channel.
ಈಗೇನ್ ನೀವು ವಿಡಿಯೋಸ್ಗಳನ್ನ ನೋಡಿದ್ರಲ್ಲ, ಈ ಎಲ್ಲ ವಿಡಿಯೋಸ್ಗಳನ್ನ ನಾವು ಎ ಐ ವಿಡಿಯೋ ಟೂಲ್ನಿಂದಾನೇ ಜನರೇಟ್ ಮಾಡಿರೋದು. ಈ ಎಲ್ಲಾ ವಿಡಿಯೋಸ್ಗಳನ್ನ ಜನರೇಟ್ ಮಾಡಲು ನಮಗೆ just three to five minutes ಬೇಕಾಯ್ತು ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಈ ತರ ವಿಡಿಯೋಸ್ಗಳನ್ನ ಮಾಡಿ ತುಂಬಾ ಇನ್ಸ್ಟಾಗ್ರಾಮ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಅವರು ಲಕ್ಷ ಲಕ್ಷ ವ್ಯೂಸ್ಗಳನ್ನ ಪಡೆದುಕೊಳ್ತಿದ್ದಾರೆ, ಹಾಗೆ ಸಖತ್ ದುಡ್ಡು ಕೂಡ ಮಾಡ್ತಿದ್ದಾರೆ. ನೀವು ಕೂಡ ಈ ತರ ಎ ಐ ವಿಡಿಯೋಸ್ಗಳನ್ನ ಮಾಡಬೇಕು, ಹೇಗಪ್ಪ ಮಾಡಬೇಕು, ಕಲಿಬೇಕು ಅನ್ಕೊಂಡಿದ್ರೆ ನೀವು ಸರಿಯಾದ ವಿಡಿಯೋಗೆ ಬಂದಿದ್ದೀರಾ. ಮೊದಲಿಗೆ ಗೂಗಲ್ Veo three ಅಂತ ಒಂದು advanced video generator A I tool ಇದೆ. ಇದು ಇಲ್ಲಿವರೆಗಿನ most advanced video generator tool ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಎ ಐ ಟೂಲ್ಗೆ ಯೂಟ್ಯೂಬ್ ಅಲ್ಲಿರೋ ಎಲ್ಲಾ ವಿಡಿಯೋಗಳನ್ನ ಟ್ರೈನ್ ಮಾಡಲಾಗಿದೆ. ಸೊ ಇದು one of the best possible ವಿಡಿಯೋಸ್ಗಳನ್ನ ನಿಮಗೆ ಜನರೇಟ್ ಮಾಡಿ ಕೊಡುತ್ತದೆ. ಇದರಲ್ಲಿ ನೀವು ರಿಯಲಿಸ್ಟಿಕ್, ಇಮ್ಯಾಜಿನರಿ, ಫ್ಯೂಚರಿಸ್ಟಿಕ್ ಮುಂತಾದ ವಿಡಿಯೋಗಳನ್ನು ಜನರೇಟ್ ಮಾಡಬಹುದಾಗಿದೆ. ಇದನ್ನು ಯು ಎಸ್ ಯೂಸರ್ಗಳು ಮಾತ್ರ ಆಕ್ಸೆಸ್ ಮಾಡಬಹುದಾಗಿದೆ. ಇಂಡಿಯಾದಲ್ಲಿ ಇದರ ಆಕ್ಸೆಸ್ ಇನ್ನೂ ಲಭ್ಯವಿಲ್ಲ. ಸೊ ಇದನ್ನು ನೀವು ಹೇಗೆ ಇಂಡಿಯಾದಲ್ಲಿ ಆಕ್ಸೆಸ್ ಮಾಡಬಹುದು, ಹಾಗೆ ಯಾವ ರೀತಿ ಪ್ರಾಂಪ್ಟ್ ಬರೆದು ನೀವು ವಿಡಿಯೋಸ್ಗಳನ್ನ ಜನರೇಟ್ ಮಾಡಬಹುದು ಅಂತ ನಾವು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಸೊ ಇನ್ನ ಜಾಸ್ತಿ ಟೈಮ್ ತೆಗೆದುಕೊಳ್ಳದೆ ನಮ್ಮ ವಿಡಿಯೋ ಕಡೆ ಹೋಗೋಣ ಬನ್ನಿ. ಸೊ ಎಲ್ಲರಿಗೂ welcome to our channel Jnana in Tantrajnana. ಈಗ ನಾನು ನಿಮ್ಗೆ ಗೂಗಲ್ Veo ತ್ರೀನ ಹೇಗೆ ಆಕ್ಸೆಸ್ ಮಾಡೋದು, ಹೇಗೆ ಲಾಗಿನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನೀವು ವೆಬ್ ಸರ್ಚ್ ಅಲ್ಲಿ ಹೋಗಿ ಗೂಗಲ್ ಒನ್ ಅಂತ ಸರ್ಚ್ ಮಾಡಿ. ಇದ್ರಲ್ಲಿ ಬರೋ ಮೊದಲನೇ option Google One get more storage more A I capabilities ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಒಂದ್ಸರಿ ಇಲ್ಲಿ ಹೋದ್ಮೇಲೆ ಪ್ಲಾನ್ಸ್ ಅಂಡ್ ಪ್ರೈಸಿಂಗ್ ಮೇಲೆ ಹೋಗಿ. ಸೊ ಮಂತ್ಲಿ, ಆನ್ಯುವಲ್ ಅಂತ ಎರಡು ಆಪ್ಷನ್ ಬರುತ್ತೆ ನಿಮ್ಗೆ. ಇಲ್ಲಿ ನೋಡ್ತಿರ್ಬೋದು ನಿಮ್ಗೆ ಲೈಟ್, ಬೇಸಿಕ್, ಸ್ಟ್ಯಾಂಡರ್ಡ್ ಅಂತ ಇದೆ. ಇವ್ ಯಾವ್ದನ್ನು ಚೂಸ್ ಮಾಡಬೇಡಿ, ಸಿ ಆಲ್ ಪ್ಲಾನ್ಸ್ ಅಂತ ಕ್ಲಿಕ್ ಮಾಡಿ. ನೀವು ಕೆಳಗಡೆ ನೋಡ್ತಾ ಇರ್ಬೋದು ಗೂಗಲ್ ಎ ಐ ಪ್ರೋ ಅಂತ ಇದೆಯಲ್ಲ, ಈಗ per two months nine seventy five per month ಅಂತ ತೋರಿಸ್ತಾ ಇದೆ. ನಾನು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀನಿ. ಸೊ ನೀವು ಇಲ್ಲಿ ಗೆಟ್ ಡಿಸ್ಕೌಂಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ತರ ಪೇಜ್ ಓಪನ್ ಆಗುತ್ತೆ, where you can see monthly zero per one month ಅಂತ ಇದ್ರೆ ಮಾತ್ರ ಕಂಟಿನ್ಯೂ ಅಂತ ಕೊಡಿ, ಇಲ್ಲ ಪ್ರೊಸೀಡ್ ಆಗಬೇಡಿ. ನಿಮ್ಮ ಮೊಬೈಲಲ್ಲಿ ಒಂದ್ಸರಿ ಟ್ರೈ ಮಾಡಿ, ಇಲ್ಲ ಬೇರೆ ಜಿಮೇಲಿಂದ ಟ್ರೈ ಮಾಡಿ. ಸೊ ಇದನ್ನ ರಿಮೆಂಬರ್ ಮಾಡ್ಕೊಳ್ಳಿ, ಮಂತ್ಲಿ ಜೀರೋ ಪರ್ ಮಂತ್ ಅಂತ ಇದ್ರೆ ಮಾತ್ರ ಕಂಟಿನ್ಯೂ ಅಂತ ಅನ್ನಿ. ವೇರ್ ನೀವು ನಿಮ್ಮ ಯು ಪಿ ಐ ಐ ಡಿನ ಕೊಟ್ಬಿಟ್ಟು ಯು ಪಿ ಐ ಐ ಡಿನ ಚೂಸ್ ಮಾಡಿ ಪೇ ಮಾಡಿದ್ರೆ ನಿಮ್ಮ ಅಕೌಂಟಿಂದ ಟೂ ರುಪೀಸ್ ಕಟ್ ಆಗುತ್ತೆ. ವಿತಿನ್ ಒನ್ ಅವರಲ್ಲಿ ನಿಮಗೆ ಆ ಅಮೌಂಟ್ ಕ್ರೆಡಿಟ್ ಬ್ಯಾಕ್ ಆಗುತ್ತೆ, ಆಯ್ತಾ? ಒನ್ಸ್ ಅದಾದ್ಮೇಲೆ ನೀವು ನಿಮ್ಮ ಫೋನ್ ಪೇನಲ್ಲಿ ಇಲ್ಲ ನೀವು ಗೂಗಲ್ ಪೇನಲ್ಲಿ ಯಾವುದರಲ್ಲಿ ಲಾಗಿನ್ ಆಗಿರ್ತೀರಲ್ಲ, ಸೊ ಯಾವುದರಿಂದ ಪೇ ಮಾಡಿರ್ತೀರ ಅದಕ್ಕೆ ಹೋಗ್ಬಿಟ್ಟು ಆಟೋ ಪೇ ಆಪ್ಷನಲ್ಲಿ ಹೋಗ್ಬಿಟ್ಟು ಅದನ್ನ ಡಿಲೀಟ್ ಮಾಡ್ಕೊಂಬಿಡಿ. ಸೊ ಅವಾಗ ನಿಮಗೆ ಒನ್ ಮಂತ್ ಫ್ರೀ ಆಗಿ ಸಿಗುತ್ತೆ. ಆಟೋ ಪೇನಲ್ಲಿ ಹೋಗ್ಬಿಟ್ಟು ಡಿಲೀಟ್ ಮಾಡ್ಕೊಂಬಿಡಿ, ಅವಾಗ ನಿಮಗೆ ಒನ್ ಮಂತ್ ಫ್ರೀ ಆಗಿ ಆಕ್ಸೆಸ್ ಮಾಡ್ಬೋದು.
ಒಂದು ಸಾರಿ ನೀವು ಸಬ್ಸ್ಕ್ರಿಪ್ಷನ್ ಆದ ಮೇಲೆ ಗೂಗಲ್ ವಿಯೋ ತ್ರೀಗೆ ನಿಮಗೆ ಈ ತರ ಸಿಂಬಾಲಿಕ್ ಗೂಗಲ್ ರೆಪ್ರೆಸೆಂಟೇಷನ್ ನಿಮ್ಮ ಜಿಮೇಲ್ ಅಕೌಂಟ್ ಮೇಲೆ ಬರುತ್ತದೆ. ಸೊ ನೀವು ಜೆಮಿನಿ ಓಪನ್ ಮಾಡಿದ್ಮೇಲೆ ನಿಮಗೆ ಈ ತರ ಇಂಟರ್ಫೇಸ್ ಕಾಣಸಿಗುತ್ತದೆ. ಸೊ ಆಲ್ ನಾನು ಒಪೆರಾ ಅನ್ನು ಯೂಸ್ ಮಾಡ್ತಾ ಇದ್ದೀನಿ, ಸೊ that ನಾವು ವಿ ಪಿ ಎನ್ ನ ಈಸಿಯಾಗಿ ಸೆಟ್ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು, ನಾನು ವಿ ಪಿ ಎನ್ ನ ಆಲ್ರೆಡಿ ಅಮೆರಿಕಾಗೆ ಸೆಟ್ ಮಾಡಿದ್ದೀನಿ. ಸೊ ಇದಿಷ್ಟು ಮಾಡಿ ನೀವು ನೆಕ್ಸ್ಟ್ ವಿಡಿಯೋ ಜನರೇಟ್ ಮಾಡಲು ಸ್ಟಾರ್ಟ್ ಮಾಡಬಹುದು. ಅದಕ್ಕೆ ಫಸ್ಟ್ ಇಲ್ಲಿ ನೀವು ನೋಡ್ಬೋದು ಡಿಸ್ಕ್ರೈಬ್ your video ಅಂತ ಇದೆ. ಸೊ ಇಲ್ಲಿ ನಮ್ಮ ಪ್ರಾಂಪ್ಟ್ ನ ನಾವು ಮೆನ್ಷನ್ ಮಾಡಬೇಕು. ಸೊ ಪ್ರಾಂಪ್ಟ್ ಯಾವ ರೀತಿ ಇರಬೇಕು ಅಂದ್ರೆ ವಿತ್ ಡೀಟೇಲ್ಡ್ ಅಂಡ್ ಕ್ಲಿಯರ್ ಆಗಿ ನಾವು ಏನನ್ನ ಯಾವ ತರ ವಿಡಿಯೋನ ಜನರೇಟ್ ಮಾಡಬೇಕು ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ಬೇಕು. ನಾನು ಆಲ್ರೆಡಿ ಒಂದು ಎಕ್ಸಾಂಪಲ್ ಒಂದಿಗೆ ಪ್ರಾಂಪ್ಟ್ ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ವಿತ್ ಸ್ಲೈಡ್ಸ್, ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಪ್ರಾಂಪ್ಟ್ ಕಡೆ ಹೋಗೋಣ ಬನ್ನಿ. ಸೊ ಈಗ ನೀವು ನೋಡ್ತಿರ್ಬೋದು how to write effective Veo three prompts ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ start with the core idea. So ನಿಮ್ಮ basic idea or core idea ಯಾವುದು, ಯಾವ ತರ ವಿಡಿಯೋನ ನೀವು ಜನರೇಟ್ ಮಾಡ್ಕೋಬೇಕು ಅಂತ ಫಸ್ಟ್ ಡಿಸೈಡ್ ಮಾಡಬೇಕು. ನಾನು ಇಲ್ಲಿ ಉದಾಹರಣೆಗೆ ಒಂದು ಸಾಂಪ್ರದಾಯಿಕ ಭಾರತೀಯ ಹುಡುಗಿ ವ್ಲಾಗಿಂಗ್ ಮಾಡ್ತಿದ್ದಾಳೆ ಅಂತ ಕನ್ಸಿಡರ್ ಮಾಡಿ ಎಕ್ಸಾಂಪಲ್ ಸೆಟ್ ಮಾಡಿದ್ದೀನಿ. ಇದಕ್ಕೆ ನಮ್ಮ ಸಬ್ಜೆಕ್ಟ್ ಏನು ಮತ್ತೆ ಆಕ್ಷನ್ ಏನು. ಸಬ್ಜೆಕ್ಟ್ ಬಂದ್ಬಿಟ್ಟು ಎ ಟ್ರೆಡಿಷನಲ್ ಇಂಡಿಯನ್ ಅವ್ರ ಸಾಂಪ್ರದಾಯಿಕ ಭಾರತೀಯ ಹುಡುಗಿ. ಆಕ್ಷನ್ ಬಂದ್ಬಿಟ್ಟು ಅವಳು ವ್ಲಾಗಿಂಗ್ ಮಾಡ್ತಿದ್ದಾಳೆ ಅಂತ ತಗೊಂಡಿದ್ದೀನಿ. ಈಗ ಎರಡನೇ important point, add details and specifics.
ಎಲ್ಲ ಯಾವ ರೀತಿಯಾದ ಎನ್ವಿರಾನ್ ಎನ್ವಿರಾನ್ಮೆಂಟ್ ಇರಬೇಕು, ಅಂದ್ರೆ ಪರಿಸರ ಯಾವ ತರ ಇರಬೇಕು, ಆಟ್ರಿಬ್ಯೂಟ್ಸ್ ಯಾವ ತರ, ಬಟ್ಟೆ ಯಾವ ತರ ಆ ಹುಡುಗಿ ಕಾಣಿಸ್ಬೇಕು, ಆಮೇಲೆ ಟೈಮ್ ಅಂಡ್ ಲೈಟ್ನಿಂಗ್, ಈ ಮಾರ್ನಿಂಗ್ ಇರ್ಬೇಕಾ, ಮಧ್ಯಾಹ್ನನ ಅಥವಾ ರಾತ್ರಿನ, ಮತ್ತೆ ಇಕ್ವಿಪ್ಮೆಂಟ್, ಎನಿ ಇಕ್ವಿಪ್ಮೆಂಟ್ ಅವ್ರು ಕ್ಯಾರಿ ಮಾಡ್ಬೇಕಾ, ಲೈಕ್ ಇದು ವ್ಲಾಗಿಂಗ್ ಇರೋದ್ರಿಂದ ಹೋಲ್ಡಿಂಗ್ ಅ ಸ್ಮಾರ್ಟ್ ಫೋನ್ ಅಂತ ಮೆನ್ಷನ್ ಮಾಡಿದ್ದೀನಿ. ಸೊ ಇದು ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್. ಮೂರನೇದಾಗಿ ನೋಡೋದಾದ್ರೆ specify the camera and style. So camera shot ಯಾವ ತರ ಇರಬೇಕು, ಆಮೇಲೆ ಫಿಲ್ಮ್ ಮೇಕಿಂಗ್ ಸ್ಟೈಲ್ ಯಾವ ತರ ಇರಬೇಕು ಅನ್ನೋದು ಮೆನ್ಷನ್ ಮಾಡಬೇಕು. ಕ್ಯಾಮ್ರಾ ಶಾಟ್ ಬಂದ್ಬಿಟ್ಟು ಆಕೆಯ ಮುಖದ ಕ್ಲೋಸ್ ಅಪ್ ಮತ್ತು ಮಾರುಕಟ್ಟೆಯ ವೈಡ್ ಶಾಟ್ ಅಂತ ಮೆನ್ಷನ್ ಮಾಡಿದ್ದೀನಿ. ಸೊ ಸೆಲ್ಫಿ ತರ ಮೊಬೈಲ್ ಹಿಡ್ಕೊಂಡ್ಬಿಟ್ಟು ಮಾರ್ಕೆಟ್ ನ ವೈಡ್ ಆಂಗಲ್ ಶಾಟ್ ನ ತೆಗಿತಾ ಇರೋದು ಹಾಗೆ. ಸೊ ವ್ಲಾಗ್ ಶೈಲಿ ಯಾವ ತರ ಇರಬೇಕು, ನ್ಯಾಚುರಲ್ ಆಗಿರ್ಬೇಕು ಮತ್ತೆ ಡಾಕ್ಯುಮೆಂಟರಿ ಸ್ಟೈಲ್ ಅಲ್ಲಿ ಇರಬೇಕು ಅಂತ ಮೆನ್ಷನ್ ಮಾಡಿದ್ದೀನಿ. ಸೊ ನಾಲ್ಕನೇ ಮತ್ತು ಇಂಪಾರ್ಟೆಂಟ್ ಪಾಯಿಂಟ್ ಬಂದ್ರೆ include artistic and emotional elements. ಯಾವ ತರ ಹುಡುಗಿ ರಿಯಾಕ್ಟ್ ಮಾಡಬೇಕು, ಚಿಯರ್ಫುಲ್, ಸಂತೋಷದಾಯಕ, ಉತ್ಸಾಹಭರಿತ, ಆಕರ್ಷಕ, ಈ ತರ ನೀವು ಅವ್ರ ಮೂಡ್ ಯಾವ ತರ ಇರಬೇಕು. ಆಮೇಲೆ ಕ್ರಿಯೆಯ ವಿವರಗಳು, ಸೊ ಯಾ ಎಷ್ಟು ಎಕ್ಸೈಟ್ ಇಂದ ಮಾತಾಡ್ತಿದ್ದಾರೆ ಆ ತರ ಎಲ್ಲ ನೀವು ಮೆನ್ಷನ್ ಮಾಡಬೇಕು. ಇವೆಲ್ಲ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡು ಫೈನಲ್ ಪ್ರಾಂಪ್ಟ್ ನ ಈಗ ನಾನು ರೆಡಿ ಮಾಡಿದ್ದೀನಿ, ನೀವು ಸ್ಕ್ರೀನ್ ಅಲ್ಲಿ ನೋಡ್ಬೋದಾಗಿದೆ. ಸೊ ಈ ಫೈನಲ್ ಪ್ರಾಂಪ್ಟ್ ನ ನಾವು ವಿಡಿಯೋ ಜನರೇಟ್ಗೆ ಯೂಸ್ ಮಾಡೋಣ. ಸೊ ನಾ ಸೇಮ್ ಪ್ರಾಂಪ್ಟ್ ನ ಈಗ ಕಾಪಿ ಮಾಡಿದ್ದೀನಿ, ಇಲ್ಲಿ ಅದನ್ನ ಪೇಸ್ಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ನಾವು ಏನೇನು ಡಿಸ್ಕ್ರೈಬ್ ಮಾಡಿದ್ವೋ, ಏನೇನ್ ಬರ್ದ್ವೋ ಅದು ಆ ಪ್ರಾಂಪ್ಟ್ ನ ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಈಗ ಒನ್ಸ್ ಮೆನ್ಷನ್ ಮಾಡಿದ್ಮೇಲೆ ನಾನು ಈಗ ಸಬ್ಮಿಟ್ ಮಾಡ್ತೀನಿ. ಸೊ ಒಂದ್ಸರಿ ಸಬ್ಮಿಟ್ ಮಾಡಿದ್ಮೇಲೆ wait for some time. So generating your video ಅಂತ ಬರುತ್ತೆ. It will take one or two minutes, wait ಮಾಡೋಣ ತಡಿ ಬನ್ನಿ. ಈಗ ವಿಡಿಯೋ ರೆಡಿ ಆಗಿದೆ, ಇದನ್ನ ಪ್ಲೇ ಮಾಡೋಣ ಬನ್ನಿ.
Hi everyone, I am now in this famous market in Bangalore. Look how many colorful silk sarees are here. Each saree tells a story.
ವಿಡಿಯೋನ ಕಂಪ್ಲೀಟ್ ಆಗಿ ಡೌನ್ಲೋಡ್ ಮಾಡೋಣ. ಡೌನ್ಲೋಡ್ ಮಾಡ್ಬಿಟ್ಟು ಚೆಕ್ ಮಾಡೋಣ ಯಾವ ರೀತಿ ಫುಲ್ ಸ್ಕ್ರೀನ್ ಅಲ್ಲಿ ಕಾಣಿಸುತ್ತೆ ಅಂತ. ಸೊ ಇದು ನಮ್ ಲೋಕಲ್ ಇದು ಫೈಲ್ ಸಿಸ್ಟಮ್ ಅಲ್ಲಿ ಸೇವ್ ಆಗಿದೆ. Let's go to downloads. ಈಗ ಪ್ಲೇ ಮಾಡೋಣ.
Hi everyone, I am now in this famous market in Bangalore. Look how many colorful silk sarees are here. Each saree tells a story.
ಈಗ ನೀವೇ ನೋಡಿದ್ರಲ್ಲ, ನಾವು ಮೆನ್ಷನ್ ಮಾಡಿರೋ ಈಚ್ ಅಂಡ್ ಎವ್ರಿ ಪಾಯಿಂಟ್, ಭಾರತೀಯ ಸಂಸ್ಕೃತಿಯ ಹುಡುಗಿ, ಹಣೆ ಮೇಲೆ ಬಿಂದಿ, ಕಲರ್ಫುಲ್ ಸ್ಯಾರಿ, ಬೆಂಗಳೂರು ಮಾರ್ಕೆಟ್ ಎಲ್ಲವನ್ನು ನೀಟಾಗಿ ಡೀಟೇಲ್ಡ್ ಆಗಿ ಈ ವಿಡಿಯೋ ಕವರ್ ಮಾಡಿದೆ. And also selfie with wide angle cover ಎಲ್ಲ ನಾವು ಮೆನ್ಷನ್ ಮಾಡಿರೋ ಈಚ್ ಅಂಡ್ ಎವ್ರಿ ಪಾಯಿಂಟ್ ಕೂಡ ಇದ್ರಲ್ಲಿ ಬಂದಿದೆ. ಸೊ ನೋಡಿದ್ರಲ್ಲ, ಈ ರೀತಿ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಈ ತರ ಇನ್ನಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನಷ್ಟು ನಿಮಗೆ ಎ ಐ ವಿಡಿಯೋಸ್ಗಳು ಅಥವಾ ಎ ಐ ರಿಲೇಟೆಡ್ ಕಂಟೆಂಟ್ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಮಾಡಿ. Thank you for watching the video.